ಅನ್ನ ಉಂಡವ ಮಗನೇ? ಲೇ ಚಿನ್ನ, ಮುದ್ದು, ಅನ್ನ ಉಂಡ? ಹ್ಞೂ ಉಂಡೆ, ಅನ್ನ ಉಂಡೆ. ಚಿನ್ನ ಕಣವ, ಚಿನ್ನ ಕಣವ ಇದು, ಮುದ್ದು ಕಣವ, ಮುದ್ದು ಕಣವ ಇದು, ಬಂಗಾರ ಕಣವ ಇದು. ಮಗ ಲ, ಎಲ್ಗೋಗಿದೆ?
ಓ, ಎಲ್ಲ ಹೋಗಿದೆ ಬಿಡವ.
ಅದಕ್ಲೆ ಅದಕ್ಕೊಂಥರ ಸಪ್ಕಿದೆಯಲ್ಲ, ಏನಾಯ್ತು?
ಓ, ಏನೇ ಬೇಕು ಏನೇ ಬೇಕು, ಏನು ನಾವು ಎಷ್ಟು ಮಾಡಿದ್ರು ಮಾಡಿದ್ರು ಅಂತ ನಿಕ್ಲ ಜನಗಳು ಕಂದ್ಬಿಡು, ಭಾಳ ಬೇಜಾರಾಯ್ತದೆ.
ಅಲ್ಲಕಲ್ಲ ಮಗ, ಯಾರೇನಂದ್ರು?
ಅಲ್ಲಕನವ, ಅಪ್ಪನಿಗೆ ಏನು ಕಾರ್ಯ ಆಗಿತ್ತು? ಹಾಂ, ಏನು ತಿನ್ನ ಕುಣ್ಣಕ್ಕೆ ಅರೆ ಮಾಡಿದ್ವ ನಾವು? ಹೋಗಿ ಮಗಳು ಮನೆ ಸೇರ್ಕೊಂಡವನಲ್ಲ.
ಎಲ್ಲ ಎಲ್ಲಿ ಹೋಗಿದಾನು? ಎಲ್ಲ ನೋಡ್ಕೊಬರಕ್ ಹೋಗಿರ್ಬೇಕು.
ಹಾಂ, ಈಗ ಹೇಳಿ ನೀವ ಬರ್ಬೇಕಾರೆ ಹೊಲ್ ತವಿನ ಬರ್ತಿದ್ದೆ, ಅವ್ರ ಮನೆಗಡೆ ಬರ್ತಿದ್ದೆ. ನಾನೇನು ಅನ್ನಿಲ್ಲ ಕಣವ, ಅಲ್ಲೇ ನಿಂತ್ಕೊಂಡು ನಿಂತಿತ್ತು ಮನೆ ತಾವು, ಸುಶೀಲರ ಮನೆ ತಾವು. ಅದಕ್ಕೆ ನಾನು ಇದೇನಪ್ಪ ಇಲ್ಲಿ ನಿಂತಿದ್ದಿ, ಬರಕು ಮನೆಗೆ ಅಂದೆ. ಹ್ಞೂ, ಯಾಕೆ ಕುರಿದನ ಮೇಸಕ ನಿನ್ನ ಮನೆ ಜೀತ ಮಾಡಕ್ಕೆ ಬರೋಣ, ಹಂಗೆ ಹಿಂಗೆ ಅನ್ಕೊಂಡು ಕೈಲಿ ಬೈಲಿ ಅಂತ ಮಾತಾಡ್ತದಲ್ಲವ ಅಪ್ಪ. ಯಾವ ಬುದ್ಧಿ ಕಲ್ತ ನೋಡು.
ಅವ್ನು ಕೇಳ್ಗಲ್ ಬಾಯಲ್ಲಿ ಮುನ್ನಾಕ ಅವನೊಂದು ಮಾತು ಅಂತ ತಕಡಿ ಲೆಕ್ಕಕ್ಕೆ. ಅಯ್ಯ ಬಿಡ್ಲ, ತಲೆಗೆಡ್ಸ್ಕೊಬೇಡ ಮಗ.
ಅಲ್ಲ ಕಣವ, ನಾವು ಎಷ್ಟು ಮಾಡಿದ್ರು ಹಿಂಗೆ ಇಷ್ಟೇ ಅಲ್ಲವ? ಹಾಂ, ಸೊಸಿಲಂಗೆ ಏನು ಕಮ್ಮಿ ಮಾಡಿದೆ ನಾನು? ಇರ್ಬೇಡ ಹೋಗೊಂದಿದ್ನ, ಒಂದು ವರ್ಷ ಇಸ್ಕೊಂಡಿತ್ತಿಲ್ವ ಗಂಡ ತಗಿತ್ತಾಗ ಹೋದಾಗ? ಏನು ಮಾಡಿಲ್ವವ ನಾವು? ಹಾಂ, ಇವತ್ತು ನೀ ಎತ್ತಿಲ್ ಜನದಂಗೆ ಆಡ್ತಾರಲ್ಲ, ಸರಿಯಾ? ಅಪ್ಪನ್ಗಾರ ಅರ್ಥ ಬೇಕು ತಾನೇ?
ಫು, ಆ ನನ್ನ ಮಗನಿಗೆ ಅರ್ಥ ಆಗದಿದ್ರೆ ನನ್ನ ಬಿಟ್ಟುಟ್ಟು ಹೋಯ್ತಿದ್ನಲ್ಲಾಗ ಹೋಯ್ತಿದ್ನ ಅವನು. ಸುಮ್ಮನಿರು, ಹೋದ್ರು ಹೋಯ್ತಾನೆ, ಇರ್ಲಿಲ್ಲ ಅಲ್ಲೇ. ಏನಂತ ಈಗ? ಏನ್ಲ ಐ ಕುರಿದಾನಂತಾನೆ ನಾನು ಮೇಸ್ತೀನಿ, ಸುಮ್ಕಿರು, ನೀನು ತಲೆಗೆಡ್ಸ್ಕೊಬೇಡ. ಎಷ್ಟು ದಿಸ್ಕೊಂಡಿದ್ದನು ಇರ್ಲಂತೆ.
ಬೇಡ ಬಿಡವ, ಬೇಡ ಬಿಡು. ಅವ್ನ ಬಾಯಲ್ಲಿ ಇವತ್ತು ಜೀತ ಆಳು ಅಂತ ಬಾಯಿಂದ ಬಂದಮೇಲೆ ಇನ್ಯಾಕೆ ತಲೆಗೆಡ್ಸ್ಕೋಬೇಕು ನಾವು? ಇನ್ಯಾಕೆ ತಲೆಗೆಡ್ಸ್ಕೋಬೇಕು? ಹ್ಞೂ, ಬೇಡ ಕಣವ, ಅದು ಏನಾರೇ ಅಲ್ಲಿ ಏನಾರೇ ಅಲ್ಲಿ ಕಣವ, ಕುರಿದನ ಮಾರಾಕ್ಬಿಟ್ಟು ಸುಮ್ಮನೆ ಇರ್ತೀನಿ. ನಾನೇನೋ ವಯಸ್ಸಾದ ಕಾಲದಲ್ಲಿ ಅಲ್ಲಿ ಇಲ್ಲಿಂದ ಸುಮ್ಮನೆ ನಿಂತ್ಕೊಂಡು ಮಾತಾಡ್ತಾನಲ್ಲ ತಡೀಲಿ, ಹ್ಞೂ ನಮ್ಮ ಒಂಚೂರು ಜವಾಬ್ದಾರಿ ಇರಲಿ ಅಂದ್ಬಿಟ್ಟು ನಾನು ಕುರಿದನ ತಕೊಟ್ರೆ ಅಲ್ಲ, ಇನ್ನೇನು ಕಡ್ದು ಕಟ್ಟೆ ಹಾಕೋದೇನಿತ್ತು? ಉಣ್ಕೊಳ್ಳೋದು ತಿನ್ಕೊಳ್ಳೋದು ಅಲ್ಲಿ ತಕೋಗೋದು, ಒಂಚೂರು ಬಾಯಿ ಆಡ್ಸ್ಕೊಂಡು ಕುರಿದನಗಳ ಮನೆಗೆ ಬರೋದು, ಅಷ್ಟು ಬಿಟ್ರೆ ಇನ್ನೇನು? ಏನು ಉಪ್ಪು ಎಣ್ಣೆ ಬಂಗ ನೋಡ್ಕೋ, ನಿನ್ ತರಕಿಲ್ಲ ಬಿಡಕ್ಕಿಲ್ಲ ಅಂತ ನಾವೇನಾರು ಮಾತಾಡಿದ್ದವ? ಇಲ್ಲ, ನಿನ್ ತರಕಿಲ್ಲ ಬಿಡಕ್ಕಿಲ್ಲ ಅಂದ್ಬಿಟ್ಟು ಏನು ಇಕ್ತಾನೆಯ? ನಾನು ಇಟ್ಟಿಕಲ್ಲಿ ಊಟ ಇಕ್ಬಿಡಕನ, ಮಾವನಿಗೆ ಇಕ್ಬೇಡ ಅಂತ ಅವಳಿಗೆ ಹೇಳ್ಕೊಟ್ಟಿದ್ದಾನ? ಹಾಂ, ನಮ್ಮ ಅಪ್ಪನಿಗೆ ಊಟಕ್ಕೆ ಇಕ್ಕೊಳ್ಬೇಡ ಅಂತ ಹೇಳ್ಕೊಟ್ಟಿದ್ದಾನವ? ಈ ಥರ ಆಡ್ಬೋದವ? ಆಡ್ಬೋದ ಹೇಳು? ಅಲ್ಲ, ನಮ್ಮ ಪಾಡಿಗೆ ನಮ್ಮನ್ನ ನಿಮ್ದಿಗೆ ರೊಕ್ಕ ಬಿಡಕ್ಕಿಲ್ವಲ್ಲ ಅಪ್ಪ. ಹೋಗ್ಬಿಟ್ಟು ಅಲ್ಲಿ ಬೀದಿ ನಿಂತ್ಕೊಂಡು ಏನು ಬಾಯಿ ಬಂದಂಗೆ ಬೈತಾನಲ್ಲ, ಅದಕ್ಕೆ ಹೇಳಿನಿ. ಹ್ಞೂ, ಕೊಟ್ಬಿಡ್ತೀನಿ ಎಲ್ಲ ಒಟ್ಟಿಗೆ ಕೊಟ್ಬಿಟ್ಟು ಸುಮ್ಮನೆ ಇರ್ತೀನಿ. ನನಗೂ ಬುದ್ಧಿ ಇಲ್ಲ ನನಗೆ. ಅಲ್ಲ, ಯಾರಿಗೋಸ್ಕರ ಮಾಡ್ತಿತ್ತು? ಹಾಂ, ನಾನು ಯಾರು ಬೇರೆಯವನ? ಅವ್ನ ಮಗ ತಾನೇ. ಏನು ಏನು ಅದರಿಂದ ಏನಾಯ್ತಿತ್ತು? ಏನು ರಾಜ್ಯ ಹೋಯ್ತಿತ್ತವ? ಬಿಡವ, ಮಾರಾಕ್ತೀನಿ.
ಓ, ನೀನು ಸರಿ ಕಲ ಮಗ, ಅವ್ರಿಗೆ ಎದ್ರಕೊಂಡು ನೀನು ಮಾರಾಕಿಯ, ಅವ್ನಿಗೆ ಎದ್ರಕೊಂಡು ನಾನು ಇಲ್ವಾ ಮೇಸ್ತೀನಿ ಹೋಗು. ನಿನ್ನ ಮಗ ಏನು ಆಗ್ಲಾರ ಎತ್ಕೊಂಡ್ ತಿರ್ಗ್ಬೇಕಾಗಿತ್ತು, ಈಗೇನು ಕೈಪಟ ಆಗಿಲ್ಲಕತ್ತವನು. ಅವ್ನ ಪಾಡ್ಗವನು ಆಟ ಆಡ್ತಾನೆ. ಮುದ್ಲಕ್ಷ್ಮಿ ಅಡ್ಗೆ ಗಿಡ್ಗೆ ಮಾಡ್ಕೊಡ್ತಾಳೆ, ನಾನು ಹೋಗ್ಬಿಟ್ಟು ಬರ್ತೀನಂತೆ. ಈಗ ತಾನೇ ನಾನು ಕಡ್ದು ಕಟ್ಟೆ ಆಗ್ತಿದ್ದಾನ, ಅವ್ನ ಕೆಲಸ ಮುಟ್ಟಕ್ ಬಿಡಕ್ಕಿಲ್ಲ, ಎಲ್ಲ ತಾನೇ ಮಾಡ್ಕೊತದೆ ಬೆಣ್ಣು. ಇನ್ನೇನು ಮಾಡ್ತೀನಿ ನಾನು? ಮಗಿನ ಆಡ್ತಾ ಕೂತ್ಕೊಳ್ಳೋದು. ಈ ನನ್ನ ಮಗ ಆಡ್ತಾನಲ್ಲಿ ಚೆನ್ನಾಗಿ ಆಡ್ಲಿ ಬಿಡು, ನಾನೇ ಹೋಗಿ ಎಲ್ಲ ಮೇಯ್ಸ್ಕೊ ಬರ್ತೀನಿ. ಇಲ್ಲಿ ಕೂತ್ಕೊಂಡು ಏನು ಮಾಡ್ಬೇಕಾಗಿತ್ತು?
ಬೇಡ ಸುಮ್ಕಿರವ, ಬೇಡಕಂತ ಸುಮ್ಕಿರು. ಅಯ್ಯೋ ನೋಡು, ದನ ಕರ ಮೇಸಕ್ಕೆ ಹಾಕೊಂಡವನೆ ಅಂತ ನಿನ್ನ ಮಗಳು ನಿನ್ನ ನಿನ್ನ ಗಂಡು ಮಾತಾಡೋದು ಬೇಡ. ಬೇಡ ಬಿಡು, ಮಾರಾಕ್ಬಿಡ್ತೀನಿ. ಏನು ಅದರಿಂದ ಏನು ಆದಾಯ ಆಗೋದಿರ್ಲಂತೆ. ನಾವೇನೋ ಒಂಥರ ಮಾಡಕ್ಕೆ ಹೋದ್ರೆ ಆಸೆಯ ಅವೇ ಒಂಥರ ದುರ್ಬುದ್ಧಿ ಕಲ್ತವೆ ಅಲ್ಲ. ರೋಡಲ್ಲಿ ನಿಂತ್ಕಡೆ ಅದೇ ಮಾತಂದ ಗೊತ್ತಾ ನಿನ್ನ ಗಂಡ? ಏನು ಅವನೇನೋ ಜವಾಬ್ದಾರಿ ನಿಭಾಯಿಸ್ಬಿಟ್ಟಿದ್ದಾನ? ಅಲ್ಲ ಕಣವ, ನಾನು ಹೇಳೋದೊಂದು ಸೊಸಿರ ನಾನು ಕರ್ದಿ ಬಾಣಿಸ್ತಿಲ್ವವ? ಹಾಂ, ಇಲ್ಲೇ ಒಂದು ವರ್ಷ ಇಸ್ಕೊಂಡು ನೋಡ್ಕೊಂಡಲ್ವ, ಇನ್ನೇನವ ಮಾಡ್ಬೇಕಾಗಿತ್ತು? ಕರೆಯಕ್ಕಿಲ್ಲ ಬಿಡೋಕಿಲ್ಲ ಅಂದರೆ ಈಗ ಯಾವ ಹಬ್ಬ ಇದ್ದದು ಕರೆಯಕ್ಕೆ? ಸುಮ್ಮ ಸುಮ್ಮನೆ ಕರ್ದಾರ? ಅಲ್ಲ, ವರ್ಷದಿಂದಿದ್ದೋಳು ಹೋಗ್ಬೇಕಾರೆ ಹೋಯ್ತೀನಿ ಬಿಡ್ತೀನಿ ಬರ್ತೀನಿ ಕಣ ಅಂತ ಒಂದು ಮಾತು ಹೇಳ್ದಂಗೆ ನಾನು ಹೊಲ್ತಕ್ಕೆ ಹೋಗಿದ್ರೆ ಬರೋದ್ಕೊಂಡೋಗಿದ್ಲು ಗಂಡ ಬಂದ ಅಂದ್ಬಿಟ್ಟು ಒಂದು ಮಾತು ಕೇಳ್ಕೊ ಹೋಗೋಳು. ಅಣ್ಣ ಬರ್ತೀನಿ ಕಣ, ಹೋಗ್ಬೇಕಾ ಹೆಂಗಣ ಏನು ಆಯ್ತು ಅಂತ ನಾನು ಬೆದರಿಕೆ ಉಡ್ಸ್ಬಿಟ್ಟು ಕಳಿಸ್ತಿದ್ದಿಲ್ವ ಅವನ್ನ, ಚೆನ್ನಾಗಿ ನೋಡ್ಕೋಬೇಕು ಹಂಗೆ ಹಿಂಗೆ ಅಂದ್ಬಿಟ್ಟು. ಅವಳು ಆಗ್ಲಿಂದನೂ ಜವಾಬ್ದಾರಿ ಇಲ್ದಂಗೆ ನಮ್ಮನೆ ಲೆಕ್ಕಕ್ಕೂ ತಗೊಳ್ದಂಗೆ ಬಿಟ್ಟಿರೋದಕ್ಕೆ ಈ ಥರ ಆಗಿರೋದು. ಇವತ್ತಿಗೂ ನಂಗೆ ಬೇಡ ಕಣವ, ಆ ಜವಾಬ್ದಾರಿ ಹೊತ್ಕೊಂಡು ಸಾಯಕ್ಕೆ ನಂಗೆ ಆಯ್ಕಿಲ್ಲ. ಇವತ್ತಿಗೂ ಬೇಡವೇ ಬೇಡ. ನಾನು ಹೇಳೋದು ಕಣವ, ಹಾಂ, ಅಪ್ಪ ಯಾಕೆ ಹಿಂಗೆ ಆಡ್ಬೇಕು? ಅಪ್ಪನ ಗೊತ್ತದ ಏನೇನು ಘಟನೆ ನಡೀತು ಅಂತ. ನಾನು ಯಾಕೆ ದೂರದಲ್ಲಿ ಇರ್ತೀನಿ ಅಂದರೆ ಅವ್ರವ್ರ ಜವಾಬ್ದಾರಿ ಅವ್ರಿಗೆ ಬರಲಿ, ಅವರು ಮನೆ ಸಂಸಾರ ಮಠ ಅನ್ನೋದು ಅವ್ರಿಗೂ ಅವ್ರ ಜವಾಬ್ದಾರಿ ಅವ್ರ ಮೈ ಮೇಲೆ ಬಿದ್ದಾಗಲೇ ಗೊತ್ತಾಗೋದು. ಅವ್ರ ಜವಾಬ್ದಾರಿ ಅವ್ರು ಅನ್ಭವಿಸ್ಲಿ ಅಂತಲೇ ತಾನು ನಾನು ಜಾಸ್ತಿ ಅಂಟಿಸ್ಕೊಂಡ್ರೆ ಸರಿ ಬರೋಕಿಲ್ಲ ಅಂದ್ಬಿಟ್ಟು ನಾನು ತಾನೇ ಸುಮ್ಮನಿರೋದು. ಒಂದು ವರ್ಷದಿಂದ ಇಸ್ಕೊಂಡಿದ್ದಾನು ಈಗ ಹಬ್ಬ ಮೇಲೆ ಕರೆಯಕ್ಕಿಲ್ಲ ಬಾಣಿಸಕ್ಕಿಲ್ಲ ಅಂತ ನಾನು ಹೇಳಿದ್ನವ, ಹೇಳಿದ್ನ ಹೇಳು. ಹಂಗೆ ಆಡ್ತಾನಂದ ಅಪ್ಪ ಸರಿ ಅಂತದ ಅವನಿಗೆ. ಹಾಂ, ಯಾವ್ಯಾವ ಮಾತಂದ ಗೊತ್ತಾ? ಈ ಬೇಡ ಹೋಗವ, ಅವ್ನು ಮೇಯ್ಸೆಷ್ಟು ಬಿಟ್ರೆಷ್ಟು, ಅವನು ಮೇಯ್ಸ್ಲಿ ಅಂದ್ಬಿಟ್ಟು ನಾನೇನು ದನಕರವ ಕುರಿದನವ ಅವನು ಅವ್ನು ಮೇಯ್ಸೇ ಮೇಯ್ಸ್ತಾನೆ ಅಂದ್ಬಿಟ್ಟು ಗ್ಯಾರಂಟಿಗೆ ತಗೊಂಡಿದ್ನ. ಮೇಯಿಸ್ತಾ ಹೋದ್ರೆ ಕೊಟ್ಬಿಡ್ತೀನಿ, ಮಾರ್ಬಿಡ್ತೀನಿ. ಅಷ್ಟು ಬಿಟ್ರೆ ಇನ್ನೇನು ತಲೆ ಹೋಗೋಂಥದ್ದು ಏನಿದೆ ಅದು? ಅದು ಎಷ್ಟು ದಿವ್ಸ ಮಗಳ ಮನೆ ಇರ್ಲಂತೆ.
ಅಯ್ಯೋ ಇರ್ಲಿ ಓಲದು ಎಷ್ಟು ಇಸ್ಕೊಂಡಿದ್ದಾನೆ ಇರ್ಲಂತೆ. ಅವನು ಹೋದ್ರು ಹೋಯ್ತಾನೆ ಬಿಡು, ಅವನೇ ಕಾಯಿ ಕೂತಿದ್ದ ಆಗ್ಲಿ ನನವೇ. ಅವ್ನು ಸಣ್ಣಕ್ತಿ ಬಾಯಲ್ಲಿ ಮುನ್ನಾಕ ಏನು ಸಂಪಾದನೆ ಮಾಡಿದಾನಂತ ಅವನು ನಾಚ್ಕಾಯ್ಕಿಲ್ವಾ? ಅಲ್ಲ, ಮಗ ಸಂಪಾದನೆ ಮಾಡಿರೋದಕ್ಕೆ ಬಾಯ್ ಬಿಟ್ಕೊಂಡ್ ಬರ್ತಾನೆ ನನ್ನ ಮಗ. ಅವನೇನು ಸಂಪಾದನೆ ಮಾಡಿ ನಿಂಗೆ ಕೊಟ್ಟಿಲ್ಲ. ಕರ್ದಿ ಬೌನ್ಸಿದ್ರೆ ಅವ್ನು ಹೋಗಿ ಬೌನ್ಸ್ಕೊಳ್ಳಂತೆ, ಬೌನ್ಸ್ತಾರೆ ಅಲ್ಲೇ ಮಗಳ ಜೊತೆ ಇರ್ಲಂತೆ. ಎಷ್ಟು ಇಸ್ಕೊಂಡು ನೋಡ್ಕೊಂಡಲ್ಲಿ ನೋಡ್ಕೊಳ್ಳಿ, ಬಂದಾಗ ಸರಿಯಾದ ಕೆಲಸ ಮಾಡಿ ಕಳ್ಸಕ್ಕಾಯ್ತದೆ, ನಾನೇ ಹೋಗಿದ್ ಕಳಿಸ್ತೀನಿ. ನೀನು ಯಾಕೆ ತಲೆಗೆಡ್ಸ್ಕೊಂಡಿಲ್ಲ ಮಗ? ಹೋಲದೇನು ನಿನ್ನ ಬಂಗ ನೀನು ನೋಡಲ್ಲ, ಅದೇನು ಕುರಿತಾನ ನಾನು ಮೇಯಿಸ್ತೀನಂತೆ. ಓ, ಅವ್ನಿಗೆ ಎದ್ರಕೊಂಡು ಮಾರ್ಬಿಡು. ಏನಂತ ಹೇಳು ನೋಡು, ನಾನು ಮೇಯಿಸ್ತದಕ್ಕೆ ಎಲ್ಲನೂ ಮಾರ್ಕಂಡ ಮುಟ್ಕೊಂಡ ಅಂತ ಯಾಕೆ ಅನ್ಸ್ಕೊಂಡಿ ನೀನು? ತೆಣೆ ಬರ ಬಂದಿಲ್ಲ ಹೋಗು ನೀನು, ಗಟ್ಟಿಗೆ ಇವನಿ ಮೇಯಿಸ್ತೀನಂತೆ. ಅವನೇನೋ ಅಂದ್ಬಿಟ್ನಂತೆ, ಇವನು ಬಂದವನೇ ಇಲ್ಲಿ ಅದನ್ನು ಮಕ ಮಾಡ್ಕೊಂಡು.
ಬೇಜಾರಾಕಿಲ್ವವ ಹೇಳ್ತಿಲ್ಲ ನೀನು ತಿರ್ಗವ? ಬೇಜಾರಾಕಿಲ್ವ ಹೇಳು? ನನಗೆ ಎಷ್ಟು ಬೇಜಾರಾಯ್ತು ಗೊತ್ತಾ? ಎಷ್ಟು ಮಾಡಿದ್ರು ಮಾಡಿದ್ರು ಅನ್ನಕ್ಕಿಲ್ವಲ್ಲವ.
ಹಂಗಾರೆ ಇರ್ಲಿ ಬಿಡ್ಲಾ, ನೀನು ಯಾಕೆ ತಲೆ ಕೆಡ್ಸ್ಕೊಂಡು? ಅವನು ಅನ್ನಕ್ಕಿಲ್ಲ ಗೊತ್ತಕಲ್ಲ. ಆ ನನ್ನ ಮಗನ ಜವಾಬ್ದಾರಿ ಇದ್ರೆ ನಮ್ಮ ಪರಿಸ್ಥಿತಿ ಯಾಕೆ ಇವತ್ತು ನಿನ್ನ ಕಷ್ಟನೇ ಪಡಂಗಿದ್ದಿದ್ದಿಲ್ಲ. ಬೇಕಾದಂಗೆ ಎಲ್ಲರೂ ಹೊಲಗಳ ಬೇಕಾದಂಗೆ ಇಟ್ಕೊಂಡ್ರು ಮಂಟಿ ಮೇಲೆಲ್ಲವ. ಎಲ್ಲವ ಬೇಲಿ ಗೀಲಿ ಮರ ಮಡ್ಡಿ ಕತ್ತರಿಸ್ಕೊಂಡು ಜಾಗ ಇಟ್ಕೊಂಡ್ರು. ಆ ಸಮಯದಲ್ಲಿ ಅವ್ನು ಊರು ಬಿಟ್ಟೋದ. ಇವತ್ತು ಅದೇ ಜಾಗವನ್ನು ನಾವು ಇಟ್ಕೊಂಡಿದ್ರೆ ಇವತ್ತು ನಾವು ಬೇಕಾದಂಗೆ ಬತ್ಕೊಳ್ಬೋದಾಗಿತ್ತು. ಹಾಂ, ಹಂಗೆ ನಮ್ಮ ಅಪ್ಪನ ಮನೆಯವ್ರು ಇಟ್ಕೊಂಡಲ್ವಾ ಆ ಪಾಟಿ ಆಸ್ತಿ ಮಾಡ್ಕೊಂಡಿದ್ದು. ಇವ್ನು ಮಾಡೋಕ್ಕಾಯ್ತಿತ್ತಿಲ್ವಾ? ಏ ನನ್ನ ಮಗ ಮನೆಗೆ ಸೇರ್ತಿತ್ತಿಲ್ಲ, ಅಲ್ಲಿ ಇಲ್ಲಿ ಇಲ್ಲಿ ಅಲ್ಲಿ ಅಂತ ಓಡೋಗೋನು. ಮಾಡು ಪಂಗ್ವ, ಅವನೇನು ಮಾಡಿ ಸಾಕಾಗಿಲ್ಲ. ಅವನೇನೋ ಹೇಳದಂತೆ, ಇವನು ಅದಕ್ಕೆ ಬೇಜಾರು ಮಾಡ್ಕೊ ಬಂದಿದ್ದಾನಂತೆ. ಮಾಡಕ್ಕೆ ಕೆಲಸ ಇಲ್ಲ, ಹೋಗೋದೇನು ನೋಡಲ್ಲ.
ನೋಡವ, ನೀನು ಏನಾರ ಅನ್ಕೋ, ಅಪ್ಪನಂತ ನಾನು ಕರ್ಗಿರಕ್ಕೆ ಹೋಗಿಲ್ಲ ಮಾತ್ರ.
ಬೇಡ ಓಲ ಮಗ, ನಾನೇನು ಕರಿ ಅಂತ ಹೇಳ್ತಿದ್ದೆ, ನಾ ಅವನ್ನೇ ಕರ್ದಿಯೇ. ಹೋಗು, ಯಾವ ಕರೆಯೋದು ಬೇಡ ಬಿಡೋದು ಬೇಡ ಕಣ. ಹೋಗು, ಮುದ್ಲಕ್ಷ್ಮಿ ಆಲೆಯೇ ಕೂಕತ್ತಿದ್ಲು ಎಲ್ಲೋದ್ರು ಎಲ್ಲೋದ್ರು ಅಂತ. ಹೋಗು ನಾವು ಊಟವಾ.
ಸರಿ ಕಣವ, ಆಯಿತು.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.